ತುಂಬ ಜನ ರಾತ್ರಿ ನೋಡಿದ ಬಾವಿಗೆ ಹೋಗ್ಬಿಟ್ಟು ಹಗಲಲ್ಲಿ ಬೀಳ್ತಾರೆ. ನೀವಾಗ ಆಗಬಾರ್ದು ಅಂತಂದರೆ ಈ ವಿಡಿಯೋ ಕಡೆವರೆಗೂ ನೋಡಿ, ಅವಾಗಷ್ಟೇ ನೀವು ಬಾವಿಗೆ ಬೀಳೋದ್ರಿಂದ ಎಸ್ಕೇಪ್ ಆಗಕ್ಕೆ ಸಾಧ್ಯ. ಸೊ ಶುರು ಮಾಡೋಣ ಬನ್ನಿ. ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ Life Insurance, ಜೀವ ವಿಮೆ ಅಂದ್ರೆ ಏನು, ಅದನ್ನು ಯಾರು ತಗೋಬೇಕು ಮತ್ತು ಯಾಕೆ ತಗೋಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ಲಾಸ್ಟ್ ವಿಡಿಯೋನಲ್ಲಿ ಹೇಳಿದ್ದೆ, Life Insurance ಅಥವಾ ಜೀವ ವಿಮೆ ಅನ್ನೋದು ಒಬ್ಬ ಮನುಷ್ಯನಿಗೆ ಎಷ್ಟು ಇಂಪಾರ್ಟೆಂಟ್ ಅಂತ, ಯಾಕೆ ಇಂಪಾರ್ಟೆಂಟು ಮತ್ತು ಎಷ್ಟು Life Insurance ಇರಬೇಕು, ಯಾವ್ಯಾವ ಥರ Life Insurance ಇದೆ, ಅದನ್ನೆಲ್ಲ ನಾನು ಇವತ್ತು ಈ ವಿಡಿಯೋ ಮೂಲಕ ನಾನು ನಿಮಗೆ ಮಾಹಿತಿ ನೀಡ್ತೀನಿ. ಆದರೆ ವಿಡಿಯೋ ಶುರು ಮಾಡೋದಕ್ಕೆ ಮುಂಚೆ ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಈ ವಿಡಿಯೋ ಸೀರೀಸ್ನಲ್ಲಿ ನಾನು ನಿಮಗೆ ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತಿದ್ದೀನಿ. ಮತ್ತು ಈ ವಿಡಿಯೋ ಕಡೆ ತನಕ ನೋಡಿ, ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಸೊ ಬನ್ನಿ ಶುರು ಮಾಡೋಣ. ಲೈಫ್ ಇನ್ಶೂರೆನ್ಸ್ನ ಬುಕ್ ಡೆಫಿನೇಷನ್ನ ನೀವು ನೋಡೋದಾದರೆ, life insurance is a financial cover for contingency linked to human life like death, disability or accident. ಅಂದರೆ ಒಂದು ಮಾನವನ ಜೀವನಕ್ಕೆ ಸಂಬಂಧಿಸಿದಂಥ ಯಾವುದೇ ಅಕಾಲಿಕ ಮರಣ ಅಥವಾ ಅಂಗವೈಕಲ್ಯ ಅಥವಾ ಅಪಘಾತ ಅಪಘಾತದಿಂದ ಅವನನ್ನು ಆರ್ಥಿಕವಾಗಿ ರಕ್ಷಣೆ ಮಾಡುವ ರಕ್ಷಾ ಕವಚ ಅನ್ನೋದನ್ನು ಜೀವ ವಿಮೆ ಅಂತ ಹೇಳ್ಬೋದು. ಈ ಜೀವ ವಿಮೆ ಅನ್ನೋದು ಯಾಕೆ ತಗೋಬೇಕು ಅಂತಂದ್ರೆ, ನೋಡಿ, ಮಾನವನ ಜೀವನ ಏನಿದೆ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಯಾವಾಗ ಏನಾಗುತ್ತೆ ಯಾರಿಗೂ ಗೊತ್ತಿಲ್ಲ. ಒಬ್ಬ ಒಂದು ಕುಟುಂಬದಲ್ಲಿ ಒಬ್ಬ ಆದಾಯ ಮಾಡ್ತಾ ಆದಾಯ ಮಾಡ್ತಾ ಇರೋ ವ್ಯಕ್ತಿ ಅವ್ರು ಅವ್ರು ಏನಾದರೂ ಅಕಾಲಕ್ಕೆ ಅಕಾಲಿಕ ಮರಣಗೀಡಾದ್ರೆ ಅಥವಾ ಏನಾದರೂ ಅಂಗವೈಕಲ್ಯ ಆದ್ರೆ ಇಡೀ ಕುಟುಂಬ ಒಂದು ಆರ್ಥಿಕ ನಷ್ಟ ಅನುಭವಿಸುತ್ತೆ, ಆರ್ಥಿಕ ಕಷ್ಟಗಳನ್ನ ಎದುರಿಸುತ್ತೆ. ಈ ರಿಸ್ಕ್ ಏನಿದೆ ಅದನ್ನ ಕಡಿಮೆ ಮಾಡೋದಕ್ಕೋಸ್ಕರ ನಾವು ಜೀವ ವಿಮೆಯ ಮೊರೆ ಹೋಗ್ಬೇಕಾಗತ್ತೆ. ಸೊ ಜೀವ ವಿಮೆ ಅಂದ್ರೆ ಇದರಲ್ಲಿ ಒಂದು ನಿರ್ದಿಷ್ಟ ಮೊತ್ತನ ಅಕಸ್ಮಾತ್ ಏನಾದ್ರೂ ಜೀವ ವಿಮೆ ವಿಮೆ ತಗೊಂಡಿರೋ ವ್ಯಕ್ತಿ ಏನಾದ್ರೂ ಆದ್ರೆ, ಮರಣ ಅಥವಾ ಅಂಗವೈಕಲ್ಯ ನಾನು ಏನ್ ಹೇಳಿದೆ ಹಂಗೇನಾದ್ರೂ ಆದ್ರೆ ಒಂದು ನಿರ್ದಿಷ್ಟವಾದ ಮೊತ್ತನ ಅವರ ಫಲಾನುಭವಿಗಳಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ನೀಡಲಾಗುತ್ತೆ. ಅವ್ರು ಯಾರು ನಾಮಿನಿ ಕೊಟ್ಟಿರ್ತಾರೆ ಅವ್ರಿಗೆ. Life Insurance ಯಾಕೆ ಬೇಕು ಅನ್ನೋದನ್ನ ನಾವಿಲ್ಲಿ ನೋಡಿದ್ವಿ. ಯಾವುದೇ ವ್ಯಕ್ತಿಗೆ ತನ್ನ ಕುಟುಂಬದ ಫೈನಾನ್ಷಿಯಲ್ ಸ್ಟೇಟಸ್ ಏನಿದೆ ಅಥವಾ ಒಂದು ಫೈನಾನ್ಷಿಯಲ್ ಹೆಲ್ತ್ ಏನಿದೆ ಅದನ್ನ ಅವ್ರು ಇರ್ಲಿ ಇಲ್ಲದೆ ಹೋಗ್ಲಿ, ಅದನ್ನ ಸ್ವಸ್ಥವಾಗಿಡೋದಕ್ಕೆ ಜೀವ ವಿಮೆ ಅಥವಾ Life Insurance ಬೇಕಾಗತ್ತೆ, ಆಯ್ತಾ? ಮತ್ತೆ ಯಾರಿಗೆ ಬೇಕು Life Insurance, ಯಾರು ತಗೋಬೇಕು Life Insurance? ನನ್ನನ್ನು ಕೇಳಿದ್ರೆ ಎಲ್ರು, ಹಂಗಂದ್ರೆ ಯಾರ ಮೇಲೆ ಒಂದು ಕುಟುಂಬ ಡಿಪೆಂಡ್ ಆಗಿದೆಯೋ, ನೀವು ಅರ್ನಿಂಗ್ ಮೆಂಬರ್ ಆಗಿದ್ರೆ ನಿಮ್ಮ ಕುಟುಂಬದಲ್ಲಿ ನಿಮಗೆ Life Insurance must. ನೀವೊಬ್ರು ದುಡಿಯೋ ಮನುಷ್ಯರಾಗಿದ್ರೆ ಜೀವ ವಿಮೆ ತಗೊಳೋದು ತುಂಬಾ ಅತ್ಯವಶ್ಯಕವಾಗಿರುತ್ತೆ. ಯಾಕಂದ್ರೆ ನಿಮ್ಮ ದುಡಿಮೆಯಿಂದ ಒಂದು ನಿಮ್ಮ ಕುಟುಂಬ ನಡೀತಿರುತ್ತೆ. ಸೊ ನಿಮಗೇನಾದರೂ ಆದರೆ ನಿಮ್ಮ ಕುಟುಂಬಕ್ಕೆ ಯಾವುದೇ ಆರ್ಥಿಕ ಹೊಡೆತ ಬೀಳಬಾರ್ದು ಅಂತ ನಿಮ್ಗೇನಾದರೂ ಇದ್ರೆ ನೀವು ಲೈಫ್ ಇನ್ಶೂರೆನ್ಸ್ ನೀವು ಕೂಡ ಲೈಫ್ ಇನ್ಶೂರೆನ್ಸ್ ತಗೊಳ್ಳೇಬೇಕಾಗತ್ತೆ. ಎಷ್ಟು ಲೈಫ್ ಇನ್ಶೂರೆನ್ಸ್ ತಗೊಬೇಕು? ಇದು ತುಂಬ ಕಠಿಣವಾದ ಪ್ರಶ್ನೆ. ಯಾಕಂದರೆ ಇದು ಪ್ರತಿಯೊಬ್ಬ ವ್ಯಕ್ತಿಯಿಂದ ವ್ಯಕ್ತಿಗೆ ವೇರಿಯೇಷನ್ ಆಗುತ್ತೆ. ಯಾಕೆ ಅಂತಂದರೆ ನೀವು ಲೋನ್ಸ್ ತೊಗೊಂಡಿರ್ಬೋದು, ಹೌಸಿಂಗ್ ಲೋನ್ ತೊಗೊಂಡಿರ್ಬೋದು, ಕಾರ್ ಲೋನ್ ತೊಗೊಂಡಿರ್ಬೋದು. ಆದರೆ ಒಂದು ಅಂದಾಜು ತೊಗೊಳೋದಾದರೆ ನೀವು ನಿಮ್ಮ ವಾರ್ಷಿಕ ಆದಾಯ ಏನಿದೆ ಅದರ ಹತ್ತರಷ್ಟನಾದರೂ ನೀವು ಲೈಫ್ ಇನ್ಶೂರೆನ್ಸ್ ತೊಗೊಬೇಕಾಗತ್ತೆ. ಹಾಗಾದರೆ ನೀವು ಒಂದು ಹತ್ತು ಲಕ್ಷ ನಿಮ್ಮ ವಾರ್ಷಿಕ ಆದಾಯ ಇದ್ದರೆ ಒಂದು ಕೋಟಿ ಲೈಫ್ ಇನ್ಶೂರೆನ್ಸ್ ಬೇಕಾಗುತ್ತೆ. ಒಂದು ಮೂರು ಲಕ್ಷ ವಾರ್ಷಿಕ ಆದಾಯ ನಿಮ್ದು ಇದೆ ಅಂತಂದರೆ ಮೂವತ್ತು ಲಕ್ಷ ಲೈಫ್ ಇನ್ಶೂರೆನ್ಸ್ ಬೇಕಾಗುತ್ತೆ. ಅಗೇನ್ ಮೂವತ್ತು ಲಕ್ಷ ಲೈಫ್ ಇನ್ಶೂರೆನ್ಸ್, ಅದರಲ್ಲಿ ನಿಮ್ಮ ಲೈಬಿಲಿಟೀಸ್ ಏನಿದೆ, ಹಂಗಂದ್ರೆ ನಿಮ್ಮ ಲೋನ್ಸ್ ಏನಿದೆ ಅದನ್ನು ಕೂಡ ನೋಡಿಕೊಂಡು ನೀವು ಲೈಫ್ ಇನ್ಶೂರೆನ್ಸ್ನ ತಗೋಬೇಕಾಗತ್ತೆ. ಲೈಫ್ ಇನ್ಶೂರೆನ್ಸ್ ಯಾವ್ಯಾವ ವಿಧವಾದಿದೆ ಅನ್ನೋದನ್ನ ಹೇಳಕ್ ಮುಂಚೆ ಕೆಲವು ಟರ್ಮ್ಸ್ ಇದೆ, ಕೆಲವು ಪದಗಳಿದೆ, ಅದು ಮತ್ತೆ ಮತ್ತೆ ಮರುಕಳಿಸ್ತಾ ಇರುತ್ತೆ. ಅದರ ನಾನು ಒಂದು ಅರ್ಥನ ಹೇಳ್ಬಿಡ್ತೀನಿ ನಿಮಗೆ. ಮೆಚುರಿಟಿ ವ್ಯಾಲ್ಯೂ ಮೆಚುರಿಟಿ ವ್ಯಾಲ್ಯೂ ಅಂದರೆ ನಿಮ್ಮ ಟರ್ಮ್ ಟರ್ಮ್ ಅಂದರೆ ಅವಧಿ, ನಿಮ್ಮ ಪಾಲಿಸಿ ಅವಧಿ ಏನಿದೆ ಅದು ಮುಗಿದ ಮೇಲೆ ನಿಮಗೆ ಲಾಸ್ಟಲ್ಲಿ ಸಿಗುವಂಥದ್ದನ್ನ ಮೊತ್ತ ಏನಿದೆ, ಅಮೌಂಟ್ ಏನಿದೆ ಅದನ್ನ ಮೆಚುರಿಟಿ ವ್ಯಾಲ್ಯೂ ಅಂತ ಹೇಳ್ತಾರೆ. ಸಮ್ ಅಶ್ಯೂರ್ಡ್ ಅಂದರೆ ಅವಧಿ ನಡುವೆ ನಿಮ್ಗೆ ಏನಾದರೂ ಆದರೆ ನಿಮ್ಮ ಫಲಾನುಭವಿಗಳಿಗೆ ಏನು ಮೊತ್ತ ಸಿಗುತ್ತೆ ಅದನ್ನ ಸಮ್ ಅಶ್ಯೂರ್ಡ್ ಅಂತ ಕರೀತಾರೆ. ಮತ್ತೆ ಪ್ರೀಮಿಯಂ, ನೀವು ಕಂತು ಏನೇನು ಕಟ್ತೀರಾ ಅದನ್ನ ಪ್ರೀಮಿಯಂ ಅಂತ ಕರೀತಾರೆ. ನಿಮಗೆ ಲೈಫ್ ಇನ್ಶೂರೆನ್ಸ್ನಲ್ಲಿ ಯಾವ್ಯಾವ ವಿಧವ ವಿಧಗಳಿದೆ ಅನ್ನೋದನ್ನ ನಾವೀಗ ನೋಡೋಣ. ಲೈಫ್ ಇನ್ಶೂರೆನ್ಸ್ನಲ್ಲಿ ನೋಡೋದಾದ್ರೆ ಹೋಲ್ ಲೈಫ್ ಇನ್ಶೂರೆನ್ಸ್ ಮತ್ತು ಎಂಡೋಮೆಂಟ್ ಪಾಲಿಸಿ, ಕ್ಯಾಶ್ ಬ್ಯಾಕ್ ಅಥವಾ money back policy, term insurance, annuities ಮತ್ತು ಯೂಲಿಪ್ಸ್ ಅಂತ ಇಷ್ಟು ಥರ ಇನ್ಶೂರೆನ್ಸ್ಗಳಿದೆ ಲೈಫ್ ಇನ್ಶೂರೆನ್ಸಲ್ಲಿ. Whole life insurance whole life insurance ಅಂದರೆ ಪೂರ್ಣ ಜೀವಾವಧಿ ವಿಮೆ ಅಂತಾರೆ. ಇದರಲ್ಲಿ ನಿಮಗೆ ನೀವು ಎಷ್ಟು ವರ್ಷ ಬದುಕಿರ್ತೀರಾ ಪೂರ್ತಿ ನಿಮ್ಮ ಜೀವನ ಟರ್ಮ್ ಪೂರ್ತಿ ಇನ್ಶೂರ್ಡ್ ಆಗಿರ್ತೀರಾ ನೀವು, ಆಯಿತಾ? ಇದರಲ್ಲಿ ಆಬ್ವಿಯಸ್ಲಿ ನೀವು ಜೀವನ ಪೂರ್ತಿ ಅವರು ಇನ್ಶೂರೆನ್ಸ್ ಕೊಡೋದ್ರಿಂದ ಪ್ರೀಮಿಯಮ್ಸ್ ತುಂಬ ಜಾಸ್ತಿ ಇರುತ್ತೆ. ಮತ್ತು ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನಿದೆ ಇದರಲ್ಲಿ ಅಂತಂದರೆ, ಸುಮಾರು ಸಾರಿ ಏನಾಗುತ್ತೆ ಅಂದರೆ ನೀವು ಬದುಕಿರೋದಕ್ಕಿಂತ ಸತ್ರೇನೆ ನಿಮ್ಮ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಸೊ ನಿಮ್ಮ ಸುತ್ತಮುತ್ತ ಇರೋರೆಲ್ಲ ನೀವು ಸಾಯ್ಲಿ ಅಂತಲೇ ಕಾಯ್ತಿರ್ಬೋದು. ಸೊ ಅದಕ್ಕೋಸ್ಕರ ನಾನು ನಿಮಗೆ ಹೋಲ್ ಲೈಫ್ ಇನ್ಶೂರೆನ್ಸ್ ತೊಗೊಳೋಕ್ಕೆ ಸಜೆಸ್ಟ್ ಮಾಡಲ್ಲ. So the next insurance, endowment policy. Endowment policy ಏನಂದರೆ it is a saving link protection plan, okay, which gives certain sum at maturity. ಉಳಿತಾಯದ ಜೊತೆ ರಕ್ಷಣೆ ನೀಡುವಂಥ ಒಂದು ಪಾಲಿಸಿ. ಒಂದು ನಿರ್ದಿಷ್ಟ ಅವಧಿ ಆದಮೇಲೆ ಒಂದು ಮೊತ್ತನ ನಿಮಗೆ ಕೊಡುತ್ತೆ, ಅರ್ಥ ಆಯ್ತಾ? ಹೇಗೆ ಅಂದರೆ ನೀವು ಕಂತು ಕಟ್ಕೊಂಡು ಹೋಗ್ತಿರ್ತೀರಾ, ಆಯ್ತಾ? ಒಂದು ಟರ್ಮ್ ಕೊಡ್ತಾರೆ ನಿಮಗೆ, ಸೆ let's say ಇಪ್ಪತ್ತೈದು ವರ್ಷ ಅಂತ ಅನ್ಕೊಳ್ಳೋಣ. ಒಂದು ಟರ್ಮ್ ಇಪ್ಪತ್ತೈದು ವರ್ಷ ನೀವು ಇನ್ಶೂರೆನ್ಸ್ ಆಗಿರ್ತೀರಾ, ಕಂತು ಕಟ್ಕೊಂಡು ಹೋಗ್ತೀರಾ, ವರ್ಷ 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 ಇಷ್ಟಿಷ್ಟು ಕಂತು ಅಂತಿರುತ್ತೆ. ಇಪ್ಪತ್ತು ವರ್ಷ ಅನ್ಕೊಳ್ಳೋಣ, ಇಪ್ಪತ್ತು ವರ್ಷ ಕಂತು ಕಟ್ತೀರಾ, ಆಮೇಲೆ ಇಪ್ಪತ್ತೈದು ವರ್ಷಕ್ಕೆ ನಿಮ್ಗೆ ಮೆಚುರಿಟಿ ಸಿಗುತ್ತೆ, ಆಯಿತಾ?
ಇದರಲ್ಲಿ ಸೇವಿಂಗ್ಸ್ ಮತ್ತು ಇನ್ವೆಸ್ಟ್ಮೆಂಟ್ ಎರಡು ಮಿಕ್ಸ್ ಆಗಿರುತ್ತೆ. ಅಂದರೆ ಹೂಡಿಕೆ ಮತ್ತು ಇನ್ಶೂರೆನ್ಸ್ ವಿಮೆ ಎರಡು ಜೊತೆಗಿರುತ್ತೆ. ಸೊ ಎರಡು ಜೊತೆಗಿರೋದ್ರಿಂದ ಒಂದು ಡಿಸ್ಅಡ್ವಾಂಟೇಜ್ ಅಂದರೆ ಇದರ ಪ್ರೀಮಿಯಂ ತುಂಬ ಜಾಸ್ತಿ ಇರುತ್ತೆ, ಆಯಿತಾ? ಏನಾದರೂ ನಿಮಗೆ ಈ ಟರ್ಮ್ ಇರುತ್ತಲ್ಲ, ಅವಧಿ ಇರುತ್ತಲ್ಲ, ಅವಧಿ ಮಧ್ಯದಲ್ಲಿ ಏನಾದರೂ ಆದರೆ ನಿಮ್ಮ ಫ್ಯಾಮಿಲಿಗೆ ಸಮ್ ಅಶ್ಯೂರ್ಡ್ ಏನಿರುತ್ತೆ, ಸಮ್ ಅಶ್ಯೂರ್ಡ್ ಕೊಡ್ತಾರೆ. ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಸಮ್ ಅಶ್ಯೂರ್ಡ್ ಮತ್ತು ಮೆಚುರಿಟಿ ಅಮೌಂಟ್ ಇವೆರಡು ಬೇರೆ ಬೇರೆ, ಆಯಿತಾ? ಸಮ್ ಅಶ್ಯೂರ್ಡ್ ಅಂದರೆ ನಿಮ್ಗೇನಾದರೂ ಅಕಾಲಿಕ ಮರಣ ಅಥವಾ ಅಂಗವೈಕಲ್ಯ ಹೀಗೇನಾದರೂ ಆದರೆ ನಿಮ್ಮ ಫಲಾನುಭವಿಗಳಿಗೆ ಕೊಡೋ ಅಂತ ಮೊತ್ತ. ಮೆಚುರಿಟಿ ಅಮೌಂಟ್ ಅಂದರೆ ನಿಮ್ಮ ಪಾಲಿಸಿ ಆದಮೇಲೆ ನೀವೇ ಬದುಕುಳ್ದಾಗ ನಿಮಗೆ ಸಿಗುವಂತ ಮೊತ್ತನ ಮೆಚುರಿಟಿ ವ್ಯಾಲ್ಯೂ ಅಂತ ಹೇಳ್ತಾರೆ. ಇದರಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಏನಂದ್ರೆ ಪ್ರೀಮಿಯಂ ಜಾಸ್ತಿ ಇರುತ್ತೆ, ಎರಡನೇದು ಕವರೇಜ್ ಕಡಿಮೆ ಇರುತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ಉಳಿತಾಯನೂ ಇರೋದ್ರಿಂದ ನಿಮಗೆ ಕವರೇಜ್ ಜಾಸ್ತಿ ಕೊಡೋದಿಲ್ಲ ಅವರು. ಸೊ ಯೂಶಲಿ ಒಂದು ಅಂದಾಜಾಗಿ ಹೇಳ್ಬೇಕಂದ್ರೆ ನಿಮಗೆ ಹತ್ತು ಹನ್ನೆರಡು ಲಕ್ಷ ಕವರೇಜ್ ಬೇಕು ಅಂದರೆ, ಹತ್ತರಿಂದ ಹದಿನೈದು ಲಕ್ಷ ಕವರೇಜ್ ಬೇಕಂದ್ರೆ ಸುಮಾರು ನಿಮ್ಮದು ಇನ್ಶೂರೆನ್ಸ್ ಪ್ರೀಮಿಯಂ ಏನಿದೆ, ವಾರ್ಷಿಕ ಇನ್ಶೂರೆನ್ಸ್ ಕಂತೇನಿದೆ, ನಲ್ವತ್ತರಿಂದ ಐವತ್ತು ಸಾವಿರ ಬರುತ್ತೆ. ಇದರಲ್ಲಿ ಇನ್ನೊಂದು ಏನಂದ್ರೆ ಇದು ಲಾಂಗ್ ಟರ್ಮ್ ಕಮಿಟ್ಮೆಂಟ್ ಆಗಿಬಿಡುತ್ತೆ, ಆಯ್ತಾ? ಒಂದು ಲಾಂಗ್ ಟರ್ಮ್ ಕಮಿಟ್ಮೆಂಟ್ ನೀವು ಪ್ರತಿ ಪ್ರತಿ ವರ್ಷ ಐವತ್ತೈವತ್ತು ಕಟ್ಟಲೇಬೇಕಾಗತ್ತೆ, ಇಲ್ಲ ಅಂದ್ರೆ ಪಾಲಿಸಿ ಲ್ಯಾಪ್ಸ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಅದನ್ನ ಕೂಡ ನೀವು ನೋಡ್ಕೋಬೇಕಾಗತ್ತೆ. ಮೂರನೇದು ಮನಿ ಬ್ಯಾಕ್ ಅಥವಾ ಕ್ಯಾಶ್ ಬ್ಯಾಕ್ ಪ್ಲಾನ್ಸ್ ಅಂತ ಹೇಳ್ತಾರೆ. ಇದ್ರಲ್ಲಿ ಏನಾಗುತ್ತೆ ಅಂದ್ರೆ a certain sum of sum assured is given back at regular intervals as survival benefit ಅಂತ ಹೇಳ್ತಾರೆ. ಹಂಗಂದ್ರೆ ನೀವು ಪಾಲಿಸಿ ತಗೊಂಡಾಗ ಒಂದು ನಿರ್ದಿಷ್ಟ ಅವಧಿ ಹೇಳಿರ್ತಾರೆ, ಮುಂಚೆನೆ ಫಿಕ್ಸ್ ಆಗಿರುತ್ತೆ. ಆ ಅವಧಿವರೆಗೂ ನೀವು ಉಳಿದಿದ್ರೆ ನಿಮ್ಗೆ ಒಂದು ಅಮೌಂಟ್ ಕೊಡ್ತಾರೆ ವಾಪಸ್ಸು, ಆಯ್ತಾ? ಅದನ್ನ ಸರ್ವೈವಲ್ ಬೆನಿಫಿಟ್ ಅಮೌಂಟ್ ಅಂತ ಹೇಳ್ತಾರೆ. ಅದನ್ನ ನಿಮ್ಗೆ ವಾಪಸ್ ಕೊಡ್ತಾರೆ. ಅಕಸ್ಮಾತ್ ಅವಧಿ ಮಧ್ಯದಲ್ಲಿ ಏನಾದ್ರು ಆದ್ರೆ ನಿಮ್ಗೆ ಸಮ್ ಅಶ್ಯೂರ್ಡ್ ಏನ್ ಹೇಳಿರ್ತಾರೆ ಅದು ಸಿಗತ್ತೆ, ಆಯ್ತಾ? ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ let's say ನೀವು ಒಂದೊಂದು ಲಕ್ಷ ಪ್ರತಿ ವರ್ಷ ಕಟ್ತೀರಾ, ಆಯ್ತಾ? ಇಪ್ಪತ್ತೈದು ವರ್ಷ ಟರ್ಮ್ ಇದೆ, ಇಪ್ಪತ್ತು ವರ್ಷದವರೆಗೂ ಕಟ್ಟಬೇಕು. ಸೊ ನೀವು ಒಂದೊಂದು ಲಕ್ಷ ಕಟ್ಕೊಂಡು ಹೋದ್ರೆ ಇಪ್ಪತ್ತು ಲಕ್ಷ ಕಟ್ತೀರಾ, ಆಯ್ತಾ? ನಾನಿದು ಕೇವಲ ಎಕ್ಸಾಂಪಲ್ ಕೊಡ್ತಿರೋದು, ಬರೀ ಎಕ್ಸಾಂಪಲ್ ಆಗಿ ತಗೊಳ್ಳಿ. ಇಪ್ಪತ್ತು ವರ್ಷ ಕಟ್ತೀರಾ, ಇಪ್ಪತ್ತು ಲಕ್ಷ ಕಟ್ತೀರಾ, ವಾಪಸ್ ಕೊಡ್ತೀವಿ ಅಂತ ಹೇಳ್ತಾರೆ ಅವರು, ಆಯ್ತಾ? ಪ್ರತಿ ಐದು ವರ್ಷಕ್ಕೆ ಎರಡು ಲಕ್ಷ ಕೊಡ್ತೀವಿ ಅಂತ. ಹಂಗಂದ್ರೆ ನೀವು ಪಾಲಿಸಿ ಶುರು ಮಾಡಿದ್ಮೇಲೆ ಐದು ವರ್ಷ ಆದ್ಮೇಲೆ ನೀವು ಬದುಕಿದ್ರೆ ಎರಡು ಲಕ್ಷ ಕೊಡ್ತಾರೆ. ಅಷ್ಟರೊಳಗೆ ಸೆಂಟ್ರಲ್ ಏನಾದರೂ ಆದ್ರೆ ಸಮ್ ಅಶ್ಯೂರ್ಡ್ ಏನಿದೆ ಅಷ್ಟು ಕೊಡ್ತಾರೆ. ಸಮ್ ಅಶ್ಯೂರ್ಡ್ let's say ಇಪ್ಪತ್ತೈದು ಲಕ್ಷ ಅನ್ಕೊಳ್ಳೋಣ, ಓಕೆ? ನೀವು ಒಂದು ಲಕ್ಷ ಕಟ್ತಿದ್ದೀರಾ ಪ್ರತಿ ತಿಂಗಳು, ಇಪ್ಪತ್ತೈದು ಲಕ್ಷ ನಿಮ್ಗೆ ಸಮ್ ಅಶ್ಯೂರ್ಡ್ ಕೊಡ್ತಾರೆ. ಮತ್ತೆ ಪ್ರತಿ ಐದು ವರ್ಷಕ್ಕೊಂದ್ಸತಿ ಎರಡು ಲಕ್ಷ ವಾಪಸ್ ಕೊಡ್ತಾರೆ. ಮೆಚ್ಯೂರಿಟಿ ಬೆನಿಫಿಟ್ ಅಂದ್ರೆ ಮೆಚ್ಯೂರಿಟಿ ವ್ಯಾಲ್ಯೂ ಇಪ್ಪತ್ತೈದು ವರ್ಷ ಆದ್ಮೇಲೆ ನಿಮಗೆ let's say ಇಪ್ಪತ್ತೈದು ಲಕ್ಷ ವಾಪಸ್ ಕೊಡ್ತಾರೆ, ಓಕೆನಾ? ನಿಮ್ಮ ನೀವು ಏನ್ ಕೊಟ್ಟಿದ್ರೆ ಅದನ್ನ ವಾಪಸ್ ಕೊಡ್ತಾರೆ ಅಂತ ಹೇಳ್ತಾರೆ.
ಈ ಥರ ಪ್ಲಾನ್ ಇರುತ್ತೆ. ಇದರಲ್ಲಿ ನೀವು ಕೇಳ್ಬೋದು, ಇದೇ ಚೆನ್ನಾಗಿದೆಯಲ್ಲ ಎಲ್ಲದಕ್ಕಿಂತ ಅಂತ. ಆದರೆ ಇದರಲ್ಲಿ ನೀವು ಪ್ರತಿ ತಿಂಗಳು ಒಂದೊಂದು ಲಕ್ಷ ಕಟ್ಟಬೇಕಾಗತ್ತೆ, ಮತ್ತು ಇದು ಲಾಂಗ್ ಟರ್ಮ್ ಕಮಿಟ್ಮೆಂಟ್ ಆಗುತ್ತೆ. ಅಗೇನ್ ಒಂದೊಂದು ಲಕ್ಷ ಇಪ್ಪತ್ತೈದು ವರ್ಷ ನೀವು ಕಮಿಟ್ ಕಮಿಟ್ ಆಗಿರ್ತೀರ. ಸೆಂಟ್ರಲ್ ಎಲ್ಲಾದ್ರೂ ನೀವು ಪಾಲಿಸಿ ಸರೆಂಡರ್ ಮಾಡಿದ್ರೆ ಸಲೆ ಸರೆಂಡರ್ ವ್ಯಾಲ್ಯೂ ಮಾತ್ರ ಸಿಗುತ್ತೆ ನಿಮಗೆ. ಮತ್ತು ಸರೆಂಡರ್ ವ್ಯಾಲ್ಯೂ ನಾನು ನಿಮ್ಗೆ ಹೇಳ್ತೀನಿ, ಯಾವಾಗೂ ಲಾಸೇ ನಿಮಗೆ, ಆಯಿತಾ? ಸೊ ನೀವು ಪಾಲಿಸಿ ತಗೊಳ್ಳೋವಾಗೆ ಯೋಚನೆ ಮಾಡಿ ತಗೋಬೇಕಾಗತ್ತೆ. ಮತ್ತು ಇದ್ರದ್ದೇ ವೇರಿಯೇಷನ್ಗಳಿದೆ. ಈಗೆಲ್ಲ ಚಿಲ್ಡ್ರನ್ ಪ್ಲ್ಯಾನ್ ಅಂತ ಬಂದಿದೆ. ಸೊ ಅದನ್ನು ನಿಮ್ಮ child education plans, children plans ಅಂತ ಬರುತ್ತೆ. ನೀವು ಇಪ್ಪತ್ತೈದು ವರ್ಷ ಅಂದರೆ ಇವಾಗ ಮಗುಗೆ ಹತ್ತು ವರ್ಷ ಇದ್ದಾಗ ತೊಗೊಂಡ್ರೆ ಅಥವಾ ಮಗುಗೆ ಐದು ವರ್ಷ ಇದ್ದಾಗ ತೊಗೊಂಡ್ರೆ ಮಗುವಿನ ಬೆಳವಣಿಗೆಯ ಬೇರೆ ಬೇರೆ ಹಂತದಲ್ಲಿ ನಿಮಗೆ ದುಡ್ಡು ವಾಪಸ್ ಕೊಡ್ತೀವಿ, ಇಷ್ಟಿಷ್ಟು ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಇವೆಲ್ಲ ಬೇರೆ ಬೇರೆ ವೇರಿಯೇಷನ್ಸ್ ಇದೆ. But again this is also long term ಆಗಿರೋದ್ರಿಂದ ಸ್ವಲ್ಪ ನೀವು ಯೋಚನೆ ಮಾಡಿ ತೊಗೋಬೇಕಾಗತ್ತೆ ಯಾವುದನ್ನೇ ಆಗಲಿ. ಮತ್ತು ನಾನು ನನ್ನ ಅನಿಸಿಕೆ ಪ್ರಕಾರ ಇನ್ಶೂರೆನ್ಸ್ ಮತ್ತು ಇನ್ವೆಸ್ಟ್ಮೆಂಟ್ ಯಾವತ್ತೂ ನೀವು ಒಂದು ಮಾಡಬಾರ್ದು. ಉಳಿತಾಯನೇ ಬೇರೆ ಇಡಬೇಕು, ಹೂಡಿಕೆನೇ ಬೇರೆ ಇಡಬೇಕು. ಆಗ ಮಾತ್ರ ನೀವು ಒಂದು ಫೈನಾನ್ಷಿಯಲ್ ಫ್ರೀಡಮ್ ಅಥವಾ ಫೈನಾನ್ಷಿಯಲಿ ಇಂಟೆಲಿಜೆಂಟ್ ಅಂತ ಹೇಳ್ಬೋದು. ಇದರಲ್ಲಿ ಲಾಜಿಕ್ ಏನಂದರೆ, ನಿಮ್ಮ ಹತ್ರ ಏನು ದುಡ್ಡು ತಗೊಂತಾರೆ ಅದನ್ನ ಅವರು ಇನ್ವೆಸ್ಟ್ ಮಾಡಬೇಕು. ಇನ್ವೆಸ್ಟ್ ಎಲ್ಲಾದ್ರೂ ಅವರು ಹೂಡಿಕೆ ಮಾಡಬೇಕು, ಇನ್ಶೂರೆನ್ಸ್ ಕಂಪ್ನಿ ಹೂಡಿಕೆ ಮಾಡಬೇಕು. ಅದರಿಂದ ಬರೋ ರಿಟರ್ನ್ಸ್ ಅಲ್ಲಿ ನಿಮಗೆ ದುಡ್ಡು ಕೊಡಬೇಕು. ನಾನು ಹೇಳೋದು, ನೀವು ಇನ್ಶೂರೆನ್ಸ್ ಕಂಪ್ನಿ ಹತ್ರ ಇನ್ಶೂರೆನ್ಸ್ ತಗೊಳ್ಳಿ, ಇನ್ವೆಸ್ಟ್ ಮಾಡೋದಕ್ಕೆ ಬೇರೆ ಅವೆನ್ಯೂಸ್ ತುಂಬ ಇದೆ, ಬೇರೆ ಮಾರ್ಗಗಳು ತುಂಬ ಇದೆ. ಎಫ್ ಡಿ ಮಾಡ್ಬೋದು, ಆರ್ ಡಿ ಮಾಡ್ಬೋದು, ಮ್ಯೂಚುವಲ್ ಫಂಡ್ಸ್ ಇದೆ, ಇಲ್ಲ ನಿಮ್ಮ ಮನೆ ಹತ್ರ ಚೀಟಿ ಹಾಕೊಬೋದು, ಚಿಟ್ ಫಂಡ್ಸ್ ಇದೆ, ತುಂಬ ಇದೆ ಇನ್ವೆಸ್ಟ್ ಮಾಡೋಕ್ಕೆ. ಗೋಲ್ಡ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ಬೋದು, ತುಂಬ ಇದೆ. ಸೊ ನೀವು ಇನ್ಶೂರೆನ್ಸ್ ಕಂಪ್ನಿ ಹತ್ರ ಸೇವಿಂಗ್ಸ್ಗೆ ಹೋಗೋದ್ರ ಬದಲು ಇನ್ಶೂರೆನ್ಸ್ ಕಂಪ್ನಿ ಹತ್ರ ಕೇವಲ ಇನ್ಶೂರೆನ್ಸ್ ತೊಗೊಂಡು ನೀವು ಇನ್ವೆಸ್ಟ್ ಮಾಡೋದಕ್ಕೆ ಬೇರೆ ಬೇರೆ ಅವೆನ್ಯೂಸ್ ಏನಿದೆ ಅದರಲ್ಲಿ ನೀವು ಡೈವರ್ಸಿಫೈ ಮಾಡ್ಬೋದು. ಕಡೆಯಲ್ಲಿ ನೀವು ಅವ್ರಿಗೆ ದುಡ್ಡು ಕೊಟ್ರು ಅವರು ಅದನ್ನೇ ಮಾಡಿಬಿಟ್ಟೆ ನಿಮ್ಗೆ ರಿಟರ್ನ್ಸ್ ಕೊಡ್ಬೇಕು. ಅದನ್ನ ನೀವೇ ನಿಮ್ಮ ಒಂದು ಫ್ರೀಡಮಲ್ಲಿ ಮಾಡ್ಬೋದಲ್ವಾ ಅಂತ ನಾನು ಹೇಳೋದು. ನಾಲ್ಕನೇದು ಟರ್ಮ್ ಇನ್ಶೂರೆನ್ಸ್. ಇದು ಪ್ಯೂರ್ ಇನ್ಶೂರೆನ್ಸ್. ಇದರಲ್ಲಿ ತುಂಬ ಸಿಂಪಲ್ ಇನ್ಶೂರೆನ್ಸ್ ಇದು. ನೀವು ಒಂದು ಟರ್ಮ್ಗೆ ಕವರೇಜ್ ಕೇಳ್ತೀರಾ, ಆಯಿತಾ? ಅದಕ್ಕೆ ನಿಮ್ಮ ರಿಸ್ಕ್ ಫ್ಯಾಕ್ಟರ್ಸ್ ಪ್ರಕಾರ ನೋಡಿಕೊಂಡು ಇಷ್ಟು ಪ್ರೀಮಿಯಂ ಅಂತ ಸೆಟ್ ಮಾಡ್ತಾರೆ. ಅಷ್ಟು ಆ ಟರ್ಮ್ ಒಳಗಡೆ ನಿಮ್ಗೆ ಏನಾದರೂ ಆದರೆ ನಿಮಗೆ ಆ ಸಮ್ ಅಶ್ಯೂರ್ಡ್ ಏನಿದೆ ಅದು ನಿಮ್ಮ ಬೆನಿಫಿಷರಿಗಳಿಗೆ ಸಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಇದರಲ್ಲಿ ಇನ್ವೆಸ್ಟ್ಮೆಂಟ್ ಏನಿಲ್ಲ, ಏನು ಬರಲ್ಲ. So it is a pure insurance plan. ಒಂದು ಸೆಟ್ ಪೀರಿಯಡ್ಗೆ ನೀವು ಇನ್ಶೂರ್ಡ್ ಆಗಿರ್ತೀರಾ, ಆ ಪೀರಿಯಡಲ್ಲಿ ಏನಾದರೂ ಆದರೆ ನಿಮಗೆ ಇನ್ಶೂರೆನ್ಸ್ ಅಮೌಂಟ್ ಸಿಗುತ್ತೆ, ಅಂದರೆ ಸಮ್ ಅಶ್ಯೂರ್ಡ್ ಸಿಗುತ್ತೆ. ಸೊ ಇದರಲ್ಲಿ ಏನೇನು ಅಡ್ವಾಂಟೇಜ್ ಇದೆ? ಇದರಲ್ಲಿ ತುಂಬ ಅಡ್ವಾಂಟೇಜ್ ಇದೆ. ಒಂದು, ಪ್ರೀಮಿಯಂ ಕಡಿಮೆ ಇದೆ. ಇದು ಪಾಕೆಟ್ ಫ್ರೆಂಡ್ಲಿ ಪ್ರೀಮಿಯಮ್ಸ್ ಆಗಿರುತ್ತೆ ಇವುಗಳಲ್ಲಿ. ಯಾಕಂದ್ರೆ ಇದು ಕೇವಲ ಇನ್ಶೂರೆನ್ಸ್ ಆಗಿರೋದ್ರಿಂದ ಪ್ರೀಮಿಯಮ್ಸ್ ತುಂಬ ಕಡಿಮೆ ಇರುತ್ತೆ. Let's say ನೀವು ಅಂಡರ್ ತರ್ಟಿ ಇಯರ್ಸ್ ಇದ್ದು ನೀವು ನಾನ್ ಸ್ಮೋಕರ್, ನಾನ್ ಡ್ರಿಂಕರ್ ಆಗಿದ್ರೆ ನಿಮಗೆ ಸುಮಾರು ಹತ್ತು ಸಾವಿರ ಹನ್ನೆರಡು ಸಾವಿರಕ್ಕೆ ಒಂದು ಕೋಟಿ ಪ್ಲಾನ್ ಸಿಗುತ್ತೆ, ಓಕೆನಾ? ನಾನು ಮುಂಚೆನೇ ಹೇಳಿದ್ದೆ ವಿಡಿಯೋನಲ್ಲಿ, ನಿಮ್ಮ ಇನ್ಶೂರೆನ್ಸ್ ಏನಿದೆ ಅದು ನಿಮ್ಮ ಒಂದು ಹತ್ತು ನಿಮ್ಮ ಆ್ಯನ್ಯುವಲ್ ಸ್ಯಾಲ್ರಿ ಏನಿದೆ, ಆ್ಯನ್ಯುವಲ್ ಗ್ರಾಸ್ ಇನ್ಕಮ್ ಏನಿದೆ, ವಾರ್ಷಿಕ ಆದಾಯ ಏನಿದೆ, ಅದರ ಹತ್ತರಷ್ಟಾದರೂ ಇರಬೇಕು ಅಂತ. And I think one crore is sufficient, ಆಯಿತಾ? ಮತ್ತು ನಿಮ್ಗೆ ಒಂದು ಫಾರ್ಟಿ ಇಯರ್ ಟರ್ಮ್ ಸಿಗುತ್ತೆ. ಅದಾದಮೇಲೆ ನೀವು ಬೇಕಂದರೆ ನಿಮ್ಮ ಲಯಬಿಲಿಟೀಸ್ ಜಾ ಲಯಬಿಲಿಟೀಸ್ ಜಾಸ್ತಿ ಆದಾಗ ಅದನ್ನು ಎನ್ಹಾನ್ಸ್ ಕೂಡ ಮಾಡ್ಬೋದಾಗುತ್ತೆ. ಸೊ ಇದೊಂದು ಅಡ್ವಾಂಟೇಜ್ ಇದೆ. ಎರಡನೇದು, ಪ್ರೀಮಿಯಮ್ಸ್ ನಿಮ್ಮ ಏಜ್, ರಿಸ್ಕ್ ಫ್ಯಾಕ್ಟರ್ ಮತ್ತೆ ಹೆಲ್ತ್ ಕಂಡೀಷನ್ಸ್ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ it's premium ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ಅಮೌಂಟ್ಸ್ ಬರುತ್ತೆ. ಸೊ ಅದೊಂದು ಅಡ್ವಾಂಟೇಜ್ ಇದೆ. ನೀವು ಹೇಳಿದೆ ನಾನ್ ಸ್ಮೋಕರ್, ನಾನ್ ಡ್ರಿಂಕರ್ ತುಂಬ ಚೀಪಾಗಿ ನಿಮಗೆ ತುಂಬ ದೊಡ್ಡ ಕವರೇಜ್ ಸಿಗುತ್ತೆ. ಮತ್ತು ಇದರಲ್ಲಿ ಇನ್ನೊಂದೇನೆಂದರೆ ಅಮೌಂಟ್ ಚಿಕ್ಕದಾದರೂ ಕವರೇಜ್ ತುಂಬ ಜಾಸ್ತಿ ಸಿಗುತ್ತೆ. ಇದೊಂದು ಬೆನಿಫಿಟ್ ಆಗುತ್ತೆ. ಮೂರನೇದು, ನಿಮ್ಮ ಹತ್ರ ದುಡ್ಡು ಜಾಸ್ತಿ ಮಿಗುತ್ತೆ. ಇದರಿಂದ ಈ ಇನ್ಶೂರೆನ್ಸ್ ತೊಗೊಳೋದ್ರಿಂದ ನಿಮಗೆ ಕವರೇಜು ಇರುತ್ತೆ ಮತ್ತು ದುಡ್ಡು ಜಾಸ್ತಿ ಮಿಗುತ್ತೆ. ನಾನು ಅವಾಗೇ ಹೇಳಿದೆ, ಎಂಡೋಮೆಂಟ್ ಪಾಲಿಸಿ ನಿಮಗೆ ಫಿಫ್ಟೀನ್ ಲ್ಯಾಕ್ ಕವರೇಜ್ಗೆ ಸುಮಾರು ಐವತ್ತು ಸಾವಿರ ಬೀಳ್ಬೋದು ಅಂತ, ನಲ್ವತ್ತರಿಂದ ಐವತ್ತು ಸಾವಿರ ಬೀಳ್ಬೋದು ವಾರ್ಷಿಕ ಅಂತ. ಇಲ್ಲಿ ನಿಮಗೆ ಒಂದು ವರ್ಷ ಒಂದು ಕೋಟಿಗೆ ಸುಮಾರು ಹತ್ತು ಸಾವಿರ ಹನ್ನೆರಡು ಸಾವಿರ ಅಷ್ಟೇ ಪ್ರೀಮಿಯಂ ಆಗೋದ್ರಿಂದ ಇನ್ನು ಮಿಕ್ಕಿದ ನಲ್ವತ್ತು ಸಾವಿರ ಮಿಗುತ್ತೆ ಅನ್ಕೊಳ್ಳೋಣ. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ, ಎರಡು ಪಾಲಿಸಿ ಕಂಪೇರ್ ಮಾಡಿದ್ರೆ ಆ ನಲ್ವತ್ತು ಸಾವಿರನ ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಇನ್ವೆಸ್ಟ್ ಮಾಡ್ಕೊಬೋದು ನೀವು ಅದನ್ನ, ಆಯ್ತಾ? ಅವರು ಅದೇ ಮಾಡ ಮಾಡೋದು, ಇಲ್ಲಿ ನೀವು ಅದೇ ಮಾಡೋದು. ಆದರೆ ಇಲ್ಲಿ ನಿಮಗೆ ಕಂಟ್ರೋಲ್ ಜಾಸ್ತಿ ಇದೆ, ನಿಮ್ಮ ದುಡ್ಡಿನ ಮೇಲೆ ಕಂಟ್ರೋಲ್ ಜಾಸ್ತಿ ಇದೆ. ಟರ್ಮ್ ಇನ್ಶೂರೆನ್ಸ್ ನನ್ನ ಪ್ರಕಾರ is the best plan. ಮತ್ತೆ ಎಲ್ಲರೂ ತಗೊಬೇಕಾಗಿರೋ Life Insurance ಪ್ಲಾನ್ ಅಂದರೆ ಟರ್ಮ್ Life Insurance ಅಂತ ನಾನು ಹೇಳ್ತೀನಿ. ಸೊ ಡಿಸ್ಅಡ್ವಾಂಟೇಜ್ ಅಂದರೆ ಇದರಲ್ಲಿ ಪ್ರೀಮಿಯಮ್ಸ್ ಜನ ಇದೊಂದೇ ಕಾರಣಕ್ಕೆ ಇದನ್ನ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ, ಇದು ಕಟ್ಟಿರೋ ದುಡ್ಡು ವಾಪಸ್ ಬರಲ್ಲ ಅಂತ. ಆದರೆ ಅವ್ರು ಯೋಚನೆ ಮಾಡಲ್ಲ ಎಷ್ಟು ನಮಗೆ ಇದರಲ್ಲಿ ಅಡ್ವಾಂಟೇಜ್ ಇದೆ ಅಂತ. ಈಗ ಕಟ್ಟಿರೋ ದುಡ್ಡು ವಾಪಸ್ ಬರುವಂಥ ಟರ್ಮ್ ಇನ್ಶೂರೆನ್ಸ್ ಪ್ಲಾನ್ಗಳು ಬಂದಿದೆ, ಬಟ್ ಅದರಲ್ಲಿ ಅಗೇನ್ ಪ್ರೀಮಿಯಂ ತುಂಬ ಜಾಸ್ತಿ ಆಗುತ್ತೆ. ಪ್ರೀಮಿಯಂ ಜಾಸ್ತಿ ಮಾಡ್ತಾರೆ ಅವರು, ಮತ್ತೆ ಅದನ್ನ ಲಾಸ್ಟಲ್ಲಿ ವಾಪಸ್ ಕೊಡ್ತಾರೆ ನಿಮ್ಮ ಟರ್ಮ್ ಆದಮೇಲೆ. ಸೊ ಇದು ಟರ್ಮ್ ಇನ್ಶೂರೆನ್ಸ್ ಬಗ್ಗೆ. ಇದು ಬಿಟ್ಟು ಆನ್ಯುಟೀಸ್ ಅಂತ ಇರುತ್ತೆ ಇದೆ. Annuities is nothing but pension plans. ಅದು ಆನ್ಯುಟೀಸ್ ಬಗ್ಗೆ ನಿಮಗೆ ಪೂರ್ತಿ ಡೀಟೇಲ್ಡ್ ವಿಡಿಯೋ ಇಲ್ಲಿ ಸಿಗುತ್ತೆ, ಆಯ್ತಾ? ಇಲ್ಲಿ ನಿಮಗೆ ಆನ್ಯುಟೀಸ್ ಏನು, ಅದರಿಂದ ಏನು ಯೂಸು, ಯಾರು ತಗೋಬೇಕು, ಅದೆಲ್ಲ ನಿಮಗೆ ಈ ವಿಡಿಯೋನಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಈ ವಿಡಿಯೋ ನೋಡಿ ಆನ್ಯುಟೀಸ್ ಬಗ್ಗೆ ತಿಳ್ಕೊಳ್ಳಿ. ಮತ್ತು ಯೂಲಿಪ್ಸ್, ಯೂಲಿಪ್ಸ್ ಅಂದರೆ ಯೂನಿಟ್ ಲಿಂಕ್ಡ್ ಇನ್ಶೂರೆನ್ಸ್ ಪ್ಲಾನ್ಸ್ ಅಂತ. ಈ ಇನ್ಶೂರೆನ್ಸ್ ಪ್ಲಾನ್ಸಲ್ಲಿ it is more of investment than insurance ಅಂತ ನಾನು ಹೇಳ್ಬೋದು. ಇದರಲ್ಲಿ ಪ್ರೀಮಿಯಮ್ಸ್ ಅಗೇನ್ ತುಂಬ ಜಾಸ್ತಿ ಇರುತ್ತೆ, ಮತ್ತು ಇದು ಮಾರ್ಕೆಟ್ ಲಿಂಕ್ಡ್ ಆಗಿರುತ್ತೆ. ಮಾರ್ಕೆಟ್ ಲಿಂಕ್ಡ್ ಆಗಿರೋದ್ರಿಂದ ಫ್ಲಕ್ಚುಯೇಷನ್ಸ್ ತುಂಬ ಇರುತ್ತೆ. ಇದ್ರ ಬಗ್ಗೆನೂ ವಿಡಿಯೋ ಇದೆ, ಇಲ್ಲಿ ನೀವು ಚೆಕ್ಔಟ್ ಮಾಡ್ಬೋದು ಯೂಲಿಪ್ಸ್ ಬಗ್ಗೆ. ಇದು ನಿಮಗೆ ಇನ್ಶೂರೆನ್ಸ್ನಲ್ಲಿ ಯಾವ್ಯಾವ ವಿಧವಾದ ಇನ್ಶೂರೆನ್ಸ್ ಇದೆ, ಮತ್ತು ನೀವು ಯಾವ ಇನ್ಶೂರೆನ್ಸ್ ತೊಗೊಂಡ್ರೆ ನಿಮ್ಗೆ ಏನು ಅಡ್ವಾಂಟೇಜ್ ಆಗುತ್ತೆ, ಏನು ಬೆನಿಫಿಟ್ ಆಗುತ್ತೆ, ಅದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋನ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಖಂಡಿತ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. ಮತ್ತು ನೀವು ನನ್ನನ್ನು ಕೇಳೋದಾದರೆ ಖಂಡಿತ ಇನ್ಶೂರೆನ್ಸ್ ಪ್ರತಿಯೊಬ್ಬರಿಗೂ ಅತ್ಯವಶ್ಯಕ. ಈಗಿನ ಕಂಡೀಷನ್ಸ್ನಲ್ಲಿ, ಈಗಿನ ದಿನಗಳಲ್ಲಿ ನಮ್ಮ ಆರ್ಥಿಕ ಸುವ್ಯವಸ್ಥೆಗಾಗಿ ಒಂದು life insurance with adequate coverage, ಒಂದು ಕರೆಕ್ಟ್ ಪ್ರೊಟೆಕ್ಷನ್ ಇರುವಂಥ, ಕರೆಕ್ಟ್ ಅಮೌಂಟ್ ಪ್ರೊಟೆಕ್ಷನ್ ಇರುವಂಥ ಲೈಫ್ ಇನ್ಶೂರೆನ್ಸ್ ತೊಗೊಳೋದು ತುಂಬ ಅವಶ್ಯಕತೆ ಆಗಿರುತ್ತೆ. ಸೊ ಇದರಿಂದ ನಿಮಗೆ ಇನ್ಶೂರೆನ್ಸ್ ಬಗ್ಗೆ ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕಮೆಂಟ್ ಸೆಕ್ಷನಲ್ಲಿ ಖಂಡಿತ ಕೇಳಿ. ನನಗೆ ಎಷ್ಟು ಗೊತ್ತು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಅವೆನ್ಯೂಸ್ ಯಾವ್ಯಾವ್ದಿದೆ ನಿಮ್ಮ ಹತ್ರ, ಏನೇನು ಮಾಡ್ಬೋದು ನೀವು, ಇಲ್ಲಿ ನಲ್ವತ್ತು ಸಾವಿರ ಟರ್ಮ್ ಇನ್ಶೂರೆನ್ಸ್ ತೊಗೊಂಡು ನಲ್ವತ್ತು ಸಾವಿರ ಮಿಕ್ಕ ಮಿಕ್ತಲ್ಲ, ಅದನ್ನ ಏನೇನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋ ಖಂಡಿತ ನೋಡಿ. ಮತ್ತು ಈ ವಿಡಿಯೋ ಕಡೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. Thank you.